ದೂರದ ಉಡುಪಿ ಬಳಿಯ ಸಣ್ಣ ಹಳ್ಳಿಯಿಂದ ಬಂದಿದ್ದ ಮೂವತ್ಮೂರರ ಪ್ರಾಯದ ಹಾಸ್ಯನಟ Rakesh Poojary comedy Kilaadigalu show ಮೂಲಕ ನಾಡಿನ ಮನೆ ಮಾತಾದರು. ಸಿನಿಮಾ ಸೀರಿಯಲ್ಗಳಲ್ಲಿ ಸಾಲು ಸಾಲು ಅವಕಾಶ ಪಡೆಯುತ್ತಾ ಹೋದರು. ಸಂಪಾದನೆಯ ಜತೆಗೆ ಖ್ಯಾತಿಯೂ ಅವರನ್ನು ಅಲಂಕರಿಸಿತು. ನಿರೀಕ್ಷೆಗೂ ಮೀರಿ ಬೆಳೆಯುತ್ತಾ ಹೋದರು. ಆದರೆ ಇದೀಗ ಹಠಾತ್ ಸಾವು ಅವರನ್ನು ಇಲ್ಲವಾಗಿಸಿದೆ. ಆಪ್ತಬಳಗದ ಪ್ರಕಾರ ಕೆಲವರು ಲೋ ಬಿಪಿಯಿಂದಾಗಿ, ಇನ್ನು ಕೆಲವರು ಹೃದಯಾಘಾತದಿಂದ ರಾಕೇಶ್ ಪೂಜಾರಿ ಅಸುನೀಗಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ. ಒಟ್ಟಿನಲ್ಲಿ ಎಲ್ಲರಿಗೂ ಬೇಕಾದ ಜೀವ ಕಣ್ಮುಚ್ಚಿದೆ. ಸ್ನೇಹಬಳಗ ಕಣ್ಣೀರಲ್ಲಿದೆ. ಇದೆಲ್ಲದರ ನಡುವೆ ತಮ್ಮ ಸಾವಿನ ಬಗ್ಗೆ ರಾಕೇಶ್ಗೆ ಮೊದಲೇ ಮುನ್ಸೂಚನೆ ಸಿಕ್ಕಿತ್ತಾ? ಹೀಗಿದೆ ನೋಡಿ ವಿವರ. ಸಾವಿನ ಮುನ್ಸೂಚನೆ ಮೊದಲೇ ಸಿಕ್ಕಿತ್ತಾ? ರಾಕೇಶ್ ಪೂಜಾರಿ ಅವರ ಸೋಷಿಯಲ್ ಮೀಡಿಯಾ ಗಮನಿಸಿದರೆ ಅವರ ಬಯೋದಲ್ಲಿ ನಾಲ್ಕೇ ಅಕ್ಷರದ ಸಾಲಿದೆ. ಲೈಫ್ is short me ಎರಡು ಎಂದು ಬರೆದುಕೊಂಡಿದ್ದಾರೆ. ನನ್ನ ಜೀವನವೂ ಚಿಕ್ಕದು ಎಂದು ಅದರ ಅರ್ಥ. ಹಾಗಾದರೆ ತಮ್ಮ ಸಾವಿನ ಮುನ್ಸೂಚನೆ ಅಥವಾ ತಾನು ಹೆಚ್ಚು ದಿನ ಬದುಕಲ್ಲ ಎಂಬುದು ಅವರಿಗೆ ಮೊದಲೇ ಗೊತ್ತಿತ್ತಾ? ಅಥವಾ ಇದೆಲ್ಲವೂ ಕಾಕತಾಳೀಯವೋ? ಒಟ್ಟಿನಲ್ಲಿ ರಾಕೇಶ್ ಅವರ ಅಕಾಲಿಕ ನಿಧನಕ್ಕೂ ಅವರ ಇನ್ಸ್ಟಾಗ್ರಾಂನಲ್ಲಿನ ಬಯೋ ಬರಹಕ್ಕೂ ಒಂದಷ್ಟು ಸಾಮ್ಯತೆ ಕಂಡುಬರುತ್ತಿದೆ.